ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಕನ್ನಡ-ನಾಡು-ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ BV Sridhar.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನಮ್ಮೆಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಕನ್ನಡ-ನಾಡು-ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕೇಳುಗರೆ, ಇಂದಿನ ಈ ಸರಣಿಯಲ್ಲಿ ಕೇಳೋಣ ಕರ್ನಾಟಕದ ಜಾನಪದ ಪರಂಪರೆ. ಈ ವಿಚಾರವಾಗಿ ಡಾಕ್ಟರ್ ಶಾಂತಾ ಅತ್ನಿ ಅವರಿಂದ ಮಾಹಿತಿಯನ್ನ ಕೇಳೋಣ.
ಡಾಕ್ಟರ್ ಶಾಂತಾ ಅತ್ನಿ ಅವರು ಮೂಲತಃ ಅರಕಲಗೂಡಿನವರು. ತಂದೆ ಶ್ರೀ ಕೋಡಯ್ಯ, ತಾಯಿ ಶ್ರೀಮತಿ ಲಕ್ಕಮ್ಮ. ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಅರಕಲಗೂಡಿನಲ್ಲಿ ಪೂರೈಸಿದ ಇವರು ಕನ್ನಡ, ಸಮಾಜಶಾಸ್ತ್ರ ಹಾಗೂ ಪ್ರಾಕೃತ ಹೀಗೆ ಮೂರು ವಿಷಯಗಳಲ್ಲಿ ಸ್ನಾತಕೋತ್ತರ ಪದವಿ ಗಳಿಸಿರುವ ಇವರು ವಿವಿಧ ಸ್ನಾತಕೋತ್ತರ ಡಿಪ್ಲೊಮೊ ಕೋರ್ಸ್ಗಳನ್ನು ತನ್ನದಾಗಿಸಿಕೊಂಡಿದ್ದಾರೆ. ಹಂಪಿಯ ಕನ್ನಡ ವಿಶ್ವವಿದ್ಯಾನಿಲಯಕ್ಕೆ ವಿವಿಧ ಸಂಶೋಧಕರ ಸಂಶೋಧನೆಗಳಲ್ಲಿ ಜೈನ ಧರ್ಮದ ಚಿಂತನೆಗಳ ಕುರಿತು ಸಲ್ಲಿಸಿದ ಪ್ರೌಢ ಪ್ರಬಂಧಕ್ಕೆ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಅನೇಕ ಸಾಹಿತ್ಯಿಕ ಸಂಘ ಸಂಸ್ಥೆಗಳಲ್ಲಿ ತೊಡಗಿಸಿಕೊಂಡಿರುವ ಇವರು ಇದುವರೆಗೆ ಬಿತ್ತಿ ಬೆಳೆಯುವುದೇ ಜೀವ, ಕಷ್ಟಗಳಿಗೂ ಸಾವಿದೆ, ಔವನ ಸೋಬಾನೆ, ಒಲವೊಂದೇ ಎದೆಯ ಭಾಷೆ ಇವೇ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ವಿವಿಧ ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿರುವ ಇವರಿಗೆ ಇವರ ಸಾಹಿತ್ಯ ಸೇವೆ ಗುರುತಿಸಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ರಾಜ್ಯ ಮಟ್ಟದ ಅನೇಕ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಇದೀಗ ಕರ್ನಾಟಕದ ಜಾನಪದ ಪರಂಪರೆ ಕುರಿತು ಮಾತನಾಡುತ್ತಿದ್ದಾರೆ ಡಾಕ್ಟರ್ ಶಾಂತಾ ಅತ್ನಿ.
ಜನಸಾಮಾನ್ಯರು ಹೊಲಗದ್ದೆಗಳಲ್ಲಿ ದುಡಿಯುವಾಗ ಅವರ ಶ್ರಮವನ್ನು ಮರೆಸುವ ಶಕ್ತಿ ಜಾನಪದಕ್ಕಿತ್ತು. ಅವರು ತಮ್ಮ ನೋವು, ಸಂಕಟ, ಹಸಿವು, ನೀರಡಿಕೆಗಳನ್ನು ಮರೆತು ಶ್ರಮ ಸಂಸ್ಕೃತಿಯಲ್ಲಿ ಇರುವಾಗ ಅವರಿಗೆ ಸಹಾಯಕ್ಕೆ ಬಂದಿದ್ದು ಜಾನಪದ ಕಲೆಗಳು ಮತ್ತು ಅದರ ಸಂಸ್ಕೃತಿ. ಜನಸಾಮಾನ್ಯರಿಂದ ರಚನೆಯಾದ ಸಾಹಿತ್ಯ ಪರಂಪರೆಯಾಗಿ ಉಳಿಯಿತು. ಭಾಷೆಗೆ ಲಿಪಿ ಕಾಣಿಸಿಕೊಳ್ಳದೆ ಪೂರ್ವಕಾಲದಿಂದಲೇ ಜನಪದ ಸಾಹಿತ್ಯವು ಹುಟ್ಟಿ ಅದು ಬಾಯಿಂದ ಬಾಯಿಗೆ ಪ್ರಸಾರವಾಗಿ ತಲೆಮಾರಿನಿಂದ ತಲೆಮಾರಿಗೆ ಬಳುವಳಿಯಾಗಿ ಉಳಿದುಕೊಂಡು ಬಂದಿದೆ. ಜನಪದರು ತಮ್ಮ ಬದುಕಿನ ಕಷ್ಟ ಕಾರ್ಪಣ್ಯಗಳನ್ನು, ನೋವು ನಲಿವುಗಳನ್ನು ತಾವು ಮಾತನಾಡುವ ಸರಳ ಭಾಷೆಯಲ್ಲಿ ಅಭಿವ್ಯಕ್ತಿಪಡಿಸುತ್ತಾ ಈ ಸಾಹಿತ್ಯ ರಚನೆಗೆ ಹಿರಿಯರು, ಕಿರಿಯರು, ಹೆಂಗಸರು, ಗಂಡಸರು, ಮಕ್ಕಳು ಎನ್ನದೆ ಎಲ್ಲರೂ ಪಾಲ್ಗೊಳ್ಳುತ್ತಾ ಬಂದಿದ್ದಾರೆ. ಇದನ್ನು ವ್ಯಕ್ತಿನಿಷ್ಠವೆಂದು ಕರೆಯದೆ ಸಮೂಹನಿಷ್ಠವೆಂದು ಗುರುತಿಸಬಹುದಾಗಿದೆ. ಮೇಲಾಗಿ ದುಡಿಮೆಯ ಜೊತೆಗೆ ಜನಪದ ಸಾಹಿತ್ಯ ಹುಟ್ಟಿರುವುದರಿಂದ ದುಡಿತದ ಲಯಗಳನ್ನು ಅನುಸರಿಸಿ ಇದು ರಚಿತವಾಗಿದೆ. ರೈತ ಹೊಲದಲ್ಲಿ ಕೆಲಸ ಮಾಡುವಾಗ, ರಾಶಿ ಮಾಡುವಾಗ, ಹೆಂಟೆ ಹೊಡೆಯುವಾಗ, ಹೆಣ್ಣು ಮಕ್ಕಳು ಸಸಿ ನೆಡುವಾಗ, ಕಳೆ ತೆಗೆಯುವಾಗ ಹಾಡನ್ನು ಕಟ್ಟಿ ಹಾಡಿದ್ದಾರೆ. ಮನೆಯಲ್ಲಿ ತಾಯಿ ಬೀಸುವಾಗ, ಕುಟ್ಟುವಾಗ, ತೊಟ್ಟಿಲು ತೂಗುತ್ತಾ ಜೋಗುಳ ಹಾಡುವಾಗ ಜನಪದ ಗೀತೆಗಳು ರಚನೆಯಾಗಿವೆ. ರಾತ್ರಿ ಅಜ್ಜಿಯರು ತಮ್ಮ ಮೊಮ್ಮಕ್ಕಳನ್ನು ಮಲಗಿಸುವಾಗ ಕತೆಗಳ ಜಾಡು ಹುಟ್ಟಿದೆ. ಬದುಕಿನ ಸಂದರ್ಭದಲ್ಲಿ ಹಿರಿಯರಿಂದ ಜೀವನ ಅನುಭವದ ಗಾದೆ ಮಾತುಗಳು, ನುಡಿಗಟ್ಟುಗಳು ಮನದ ಅಂತರಾಳದಿಂದ ಹೊರಹೊಮ್ಮಿದೆ. ಇದೆಲ್ಲ ಓದಿನಿಂದ ಕಲಿತುದಾಗಿರದೆ ಅಜ್ಜನಿಂದ ತಂದೆಗೆ, ತಂದೆಯಿಂದ ಮಗನಿಗೆ, ಮಗನಿಂದ ಮೊಮ್ಮಗನಿಗೆ ಹೀಗೆ ಸಾಗಿ ಬಂದಿದೆ. ಪೀಳಿಗೆಯಿಂದ ಪೀಳಿಗೆಗೆ ಸಾಗಿ ಬರುವಾಗ ಹಳೆಯ ಕಾಲದ ಕೆಲವು ಸಂಗತಿಗಳು ಬಿಟ್ಟು ಹೋಗಬಹುದು, ಹೊಸ ಅಂಶಗಳು ಬಂದು ಸೇರಬಹುದು. ಹೀಗೆ ಇದು ನಿರಂತರವಾಗಿ ಚಲನಶೀಲತೆಯುಳ್ಳ ಸಂವಹನ ಪರಂಪರೆಯಾಗಿದೆ. ಜನಪದ ಸಾಹಿತ್ಯ ಮತ್ತು ಶಿಷ್ಟ ಸಾಹಿತ್ಯ ಎರಡೂ ಕೂಡ ಬರವಣಿಗೆಯಲ್ಲಿ ದಾಖಲುಗೊಳ್ಳದೇ ಇದ್ದರೂ ಅದು ತಲೆಮಾರಿನಿಂದ ತಲೆಮಾರಿಗೆ ಸಾಗಿ ಬರುತ್ತಲೇ ಇದೆ. ಭಾಷೆಗೆ ಲಿಪಿ ಕಾಣಿಸಿಕೊಂಡ ಮೇಲೆ ಲಿಖಿತ ಸಾಹಿತ್ಯವೂ ಕೂಡ ರಚನೆಯಾಗಿದೆ. ಅಕ್ಷರ ಬಲ್ಲವರಿಂದ ಮಾತ್ರ ರಚನೆಯಾಗುವ ಶಿಷ್ಟ ಸಾಹಿತ್ಯವು ನಿರ್ದಿಷ್ಟವಾಗಿ ಒಬ್ಬ ವ್ಯಕ್ತಿಯಿಂದ ರಚನೆಯಾಗುವುದರಿಂದ ಇದು ಆಯಾ ಲೇಖಕನ ಸ್ವಾಮ್ಯಕ್ಕೆ ಒಳಪಡುತ್ತದೆ. ಆದರೆ ಜನಪದ ಸಾಹಿತ್ಯ ಒಬ್ಬ ವ್ಯಕ್ತಿಯಿಂದ ರಚನೆಯಾದದ್ದಲ್ಲ. ಜನಸಮೂಹದ ನಡುವೆ ಹುಟ್ಟಿ ಜನಸಮೂಹದಲ್ಲಿ ಪ್ರಸಾರಗೊಳ್ಳುವುದರಿಂದ ಜನಪದ ಸಾಹಿತ್ಯವನ್ನು ಸಮುದಾಯದ ದೃಷ್ಟಿ ಎಂದು ಕೂಡ ಭಾವಿಸಬಹುದು. ಸಾಹಿತ್ಯದ ಬೆಳವಣಿಗೆಯಲ್ಲಿ ಲಿಖಿತ ಮತ್ತು ಮೌಖಿಕ ಎಂಬ ಎರಡು ಮಾಧ್ಯಮಗಳು ಸಹಜವಾದುದು. ಯಾವುದೇ ಭಾಷೆಯ ಸಾಹಿತ್ಯ ಚರಿತ್ರೆಯಲ್ಲಿ ಜನಪದ ಸಾಹಿತ್ಯವೇ ಜನಪದ ಸ್ವರೂಪವಾಗಿದೆ. ಯಾವುದೇ ಒಂದು ಸಮುದಾಯದಲ್ಲಿನ ಜೀವನ ಪದ್ಧತಿ, ಆಚರಣೆ, ನಂಬಿಕೆ, ಸಂಪ್ರದಾಯಗಳು ಸೇರಿದಂತೆ ಅವರಲ್ಲಿ ಆಟ, ಪಾಠ, ಕರಕುಶಲ, ಕಲೆ, ವಸ್ತುಗಳೆಲ್ಲವೂ ಜಾನಪದವೆಂಬ ಕಲೆಯಿಂದಾಗಿದೆ. ಆದಿಮಾನವನ ಕಾಲದಿಂದ ಹಿಡಿದು ಆಧುನಿಕ ಕಾಲದ ನಾಗರಿಕ ಮಾನವನ ಸಮುದಾಯಗಳಲ್ಲಿ ಜನಪದ ಅಳಿಯದೆ ಉಳಿದುಕೊಂಡು ಬಂದಿದೆ. ಭಾಷೆಗೆ ಲಿಪಿ ಕಾಣಿಸಿಕೊಳ್ಳುವ ಪೂರ್ವಕಾಲದಲ್ಲಿಯೂ ಮಾನವ ಸಮಾಜದ ಎಲ್ಲ ವರ್ತನೆಗಳು ಮೌಖಿಕವಾಗಿಯೇ ಅಭಿವ್ಯಕ್ತವಾಗುತ್ತಿದ್ದವು. ಹಾಡು, ಕುಣಿತ, ಆಚಾರ ವಿಚಾರ, ಮದುವೆ, ಹಬ್ಬ ಹರಿದಿನಗಳು, ಜಾತ್ರೆಗಳು, ದೇವರ ಕಾರ್ಯಗಳು, ಪ್ರಕೃತಿ ಪೂಜೆ, ನಾಗರ ಪೂಜೆ ಮುಂತಾದ ಆಚರಣೆಗಳು ಆಯಾಯ ಸಮುದಾಯಗಳಲ್ಲಿ ತಲೆಮಾರಿನಿಂದ ತಲೆಮಾರಿಗೆ ಮೌಖಿಕವಾಗಿಯೇ ಸಾಗಿ ಬಂದು ಇವುಗಳು ಸಾಮೂಹಿಕ ಸೃಷ್ಟಿಗೊಂಡಿವೆ ಮತ್ತು ಇವು ಜಾನಪದ ಹಿರಿಮೆ ಮತ್ತು ಗರಿಮೆಗಳು ಕೂಡ ಆಗಿವೆ. ಈ ಹಿನ್ನೆಲೆಯಲ್ಲಿ ಜನಪದ ತುಂಬ ಪ್ರಾಚೀನವಾಗಿದ್ದು ಇಂದಿನ ಆಧುನಿಕ ಜೀವನಕ್ಕೆ ಪ್ರೇರಕವೂ ಮತ್ತು ಪೂರಕವೂ ಆಗಿವೆ. ಮನರಂಜನೆ ನೀಡುತ್ತವೆ, ಆಯಾಸವನ್ನು ದೂರ ಮಾಡುತ್ತವೆ ಮತ್ತು ಮುಂದಿನ ಪೀಳಿಗೆಗೆ ಸಂಸ್ಕೃತಿಯನ್ನು ತಲುಪಿಸುತ್ತವೆ. ಇವು ಕೇವಲ ಅಲಂಕಾರಿಕವಲ್ಲ, ಬದಲಾಗಿ ಆಚರಣೆ, ಸಮುದಾಯ ಮತ್ತು ಜೀವನ ಶೈಲಿಯ ಒಂದು ಭಾಗವಾಗಿದೆ. ಜನಪದ ಕಲೆಗಳು ಮಹತ್ವ ಸಾಂಸ್ಕೃತಿಕ ಪರಂಪರೆಗಳು ಒಂದಾಗಿದೆ. ಇವು ಜನಾಂಗದ ಆತ್ಮಚರಿತ್ರೆಗಳಾಗಿವೆ. ಇವುಗಳ ಮೂಲಕ ಆಯಾ ಪ್ರದೇಶದ ಇತಿಹಾಸ, ಸಂಸ್ಕೃತಿ, ನಡೆ, ನುಡಿ, ಮಾತು, ಪರಂಪರೆಯನ್ನು ನಾವು ಇಂದೂ ಕೂಡ ತಿಳಿಯಬಹುದಾಗಿದೆ. ಸಮುದಾಯ ಮತ್ತು ಸಾಮಾಜಿಕ ಸಂಬಂಧಗಳು ಈ ಕಲೆಗಳು ಜನರನ್ನು ಒಗ್ಗೂಡಿಸುತ್ತದೆ. ಧಾರ್ಮಿಕ ಆಚರಣೆ, ಹಬ್ಬಗಳು, ಸಮುದಾಯದ ಕಾರ್ಯಕ್ರಮಗಳಲ್ಲಿ ಈ ಕಲೆಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಜನಪದ ಕಲೆಗಳು ದೈನಂದಿನ ಬದುಕಿನ ಆಯಾಸ ಮತ್ತು ಏಕಾಂತತೆಯನ್ನು ಹೋಗಲಾಡಿಸಲು ಸಹಾಯ ಮಾಡುತ್ತವೆ. ಇವು ಮನಸ್ಸಿಗೆ ನೆಮ್ಮದಿ ಮತ್ತು ಸಂತೋಷವನ್ನು ನೀಡುತ್ತವೆ. ಜ್ಞಾನ ಮತ್ತು ಲೋಕ ಅನುಭವವನ್ನು ನೀಡುವುದರ ಜೊತೆಗೆ ಚಿತ್ರಕಲೆ, ಕಸೂತಿ, ಮುಖವಾಡ ಇತ್ಯಾದಿಗಳ ಹಿಂದೆ ಸಮೃದ್ಧವಾದ ಲೋಕಜ್ಞಾನ ಅಡಗಿದೆ. ಈ ಜ್ಞಾನವು ನಶಿಸುತ್ತಿರುವಂತೆ ಆಧುನಿಕ ಕಲೆಗೆ ಒತ್ತು ನೀಡಲಾಗುತ್ತಿದೆ. ಇದು ಕಲೆಯ ಹಿಂದಿನ ಜ್ಞಾನವನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. ಆರ್ಥಿಕ ಮತ್ತು ಕಲಾತ್ಮಕ ಮೌಲ್ಯಗಳು ಜನಪದ ಕಲೆಗಳನ್ನು ಜನರಿಗೆ ಆರ್ಥಿಕ ಆದಾಯದ ಮೂಲಗಳು ಕೂಡ ಆಗಿವೆ ಎಂಬುದನ್ನು ನಾವು ನೋಡಬಹುದು. ಇವುಗಳ ಕಲಾತ್ಮಕ ಮೌಲ್ಯವನ್ನು ಗುರುತಿಸಿ ಸಂರಕ್ಷಿಸುವುದು ಇಂದು ಅತ್ಯಂತ ಪ್ರಮುಖವಾಗಿದೆ. ಚಿತ್ರಕಲೆಗಳು ಗೋಡೆಗಳ ಮೇಲೆ ಬಿಡಿಸುವಂತಹವು ಮತ್ತು ರಂಗೋಲಿ, ಗೃಹ ಅಲಂಕಾರ, ಹಚ್ಚೆ ಮತ್ತು ನೃತ್ಯ, ಡೊಳ್ಳು ಕುಣಿತ, ಸೋಮನ ಕುಣಿತ, ವೀರಗಾಸೆ, ಸಂಗೀತ ಮತ್ತು ಹಾಡುಗಳು, ಕಂಸಾಳೆ, ಬಯಲಾಟ, ಯಕ್ಷಗಾನ, ಜನಪದ ಗೀತೆಗಳು, ಕಸೂತಿಗಳು, ಅಲಂಕಾರಿಕ ತೊಡುವ ವಸ್ತುಗಳು, ಮನೆಯ ಒಳಾಂಗಣಕ್ಕೆ ಬಳಸುವ ಕಸೂತಿ ಇತ್ಯಾದಿಗಳು. ಜನಪದ ಕಲೆಗಳು ಕೇವಲ ಮನರಂಜನೆ ಅಲ್ಲ, ಬದಲಾಗಿ ಅವು ನಮ್ಮ ಸಂಸ್ಕೃತಿಯ ಜೀವಾಳ. ಇವುಗಳನ್ನು ಸಂರಕ್ಷಿಸಿ ಬೆಳೆಸುವ ಮೂಲಕ ನಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಬೇಕೆಂಬುದು ಮತ್ತು ಮುಂದಿನ ಪೀಳಿಗೆಗೆ ಅದರ ಮಹತ್ವವನ್ನು ತಿಳಿಸಿಕೊಳ್ಳಬೇಕೆಂಬುದನ್ನು ನಾವು ಮನಗಾಣಬೇಕು. ಜನಪದ ಪ್ರಕಾರಗಳು, ಜನಪದ ಕಲೆಗಳು ಮುಖ್ಯವಾಗಿ ಜಾನಪದ ಕಲಾ ಪ್ರಕಾರಗಳು ಮತ್ತು ಕೈಕಲೆಗಳಾಗಿ ವಿಂಗಡಿಸಬಹುದು. ಇವುಗಳಲ್ಲಿ ಕಂಸಾಳೆ, ಡೊಳ್ಳು ಕುಣಿತ, ಯಕ್ಷಗಾನ, ವೀರಗಾಸೆ, ತೊಗಲುಗೊಂಬೆ, ಭೂತಾರಾಧನೆ, ಗೊಂಬೆ ಆಟ ಮುಂತಾದ ಪ್ರದರ್ಶನಗಳು, ಕಲೆಗಳು, ಹಾಗೆಯೇ ಮಧುಬನಿ, ಕಲಂಕಾರಿ ಮತ್ತು ತಾಂಜಾವೂರು ವರ್ಣಚಿತ್ರಗಳಂತಹ ಚಿತ್ರಕಲೆಗಳು ಹಾಗೂ ಪೀಠೋಪಕರಣಗಳು, ವೇಷಭೂಷಣಗಳು ಮತ್ತು ಕುಂಬಾರಿಕೆಯಂತಹ ಕೈಕಲೆಗಳು ಈ ಜನಪದ ಕಲೆಗಳಲ್ಲಿ ಸೇರಿವೆ. ಪ್ರಾಚೀನವಾದುದು ಮತ್ತು ಪ್ರಖ್ಯಾತವಾದುದು ಜನಪದ ಕಲೆ. ಅದರ ಮೂಲ ತತ್ವದಿಂದಲೇ ಶ್ರೇಷ್ಠ ಸಾಹಿತ್ಯ ರೂಪುಗೊಂಡಿದೆ. ಜನಪದ ಮತ್ತು ಶಿಷ್ಟರ ಎಂಬ ಎರಡು ಸಾಹಿತ್ಯ ಮಾಧ್ಯಮಗಳಲ್ಲಿ ಭಿನ್ನವಾಗಿದ್ದರೂ ಕೂಡ ಅವೆರಡರ ನಡುವೆ ಪರಸ್ಪರ ಪೂರಕವಾದ ಅಂತರ್ ಸಂಬಂಧವಿದೆ. ಜನಪದ ಗೀತೆ, ಜನಪದ ಕತೆಗಳು, ಒಗಟುಗಳು, ಗಾದೆಗಳು, ಬೈಗುಳಗಳು, ಹರಿಕತೆ, ಲಾವಣಿ ಪದ, ಪುರಾಣ, ಇತಿಹಾಸ, ಗೀತ, ಕಥನಕಾವ್ಯ, ಪದ್ಯ, ಗದ್ಯ, ಶ್ರವ್ಯ, ಪೌರಾಣಿಕ ನಾಟಕ, ನೀತಿ ಕತೆಗಳು, ಶುದ್ಧ ಪ್ರಾಣಿ ಕತೆಗಳು, ದೈನಂದಿನ ಕತೆಗಳು, ಕಾಲ್ಪನಿಕ ಕತೆಗಳು, ಹೀಗೆ ನಾನಾ ಬಗೆಯ ವಸ್ತು, ವಿಷಯ, ವಿಶೇಷತೆ ಹೊಂದಿರುವುದರ ಜೊತೆಗೆ ಸುಗ್ಗಿಯ ಹಾಡುಗಳು, ಕೃಷಿ ಪದಗಳು, ನಾಟಿ ಔಷಧಿಗಳು, ಮದ್ದುಗಳು, ಜನಪದ ಅಡುಗೆಗಳು, ಮಾರಮ್ಮನ ಕುಣಿತ, ಕೋಲಾಟ, ಹಳ್ಳಿಯ ಕುಣಿತಗಳು, ಮಕ್ಕಳ ಆಟದ ಹಾಡುಗಳು, ಹಾಸ್ಯದ ಹಾಡುಗಳು, ಸರಳ ಕತೆ, ಹಾಸ್ಯಕತೆ, ಪ್ರಾಣಿಕತೆ, ಅತಿಮಾನುಷ ಕತೆ, ರಮ್ಯ ಮತ್ತು ಅದ್ಭುತ ಬುದ್ಧಿವಂತಿಕೆ ಸಂಕೀರ್ಣ ಕತೆ, ಹೀಗೆ ಇವು ಜನಪದರ ಬಾಳಿನಲ್ಲಿ ಆಸರಿಕೆ ಬೀಸರಿಕೆಯನ್ನು ನೀಗುವ ಸಂಜೀವಿಗಳಾಗಿವೆ. ಜನಪದ ಪರಂಪರೆಯ ಹಿರಿಮೆಗರಿಮೆಯನ್ನು ನಮ್ಮನ್ನು ನಾವು ಅರಿತುಕೊಳ್ಳಲು ನಮ್ಮ ಸಂಪ್ರದಾಯ, ಸಂಸ್ಕೃತಿ, ಆಚಾರ ವಿಚಾರ ಮತ್ತು ನಮ್ಮ ಪೂರ್ವಜರ ಬದುಕಿದ್ದ ಆಗಿನ ಕಾಲದ ಸ್ಥಿತಿಗತಿ ಹೇಗಿತ್ತು ಎಂಬುದನ್ನು ನಮಗೆ ಈ ಹಾಡುಗಳು, ಈ ಕಲೆಗಳು ತಿಳಿಸುತ್ತವೆ. ಮತ್ತು ಅಂದಿನ ಕಾಲಘಟ್ಟದ ಅರ್ಥ ಮಾಡಿಕೊಳ್ಳಲು, ಅವರ ಶೀಲ, ಸ್ವಭಾವ, ಚಟುವಟಿಕೆಗಳನ್ನು ಅರಿತುಕೊಳ್ಳಲು ಅವರು ಒಟ್ಟು ಜೀವನ ವಿಧಾನವನ್ನು ನಮಗೆ ತೆರೆದಿಡುತ್ತವೆ. ಜನಪದ ಪರಂಪರೆಯು ಪರಂಪರಾಗತ ಜ್ಞಾನದ ಅರಿವು, ನಮ್ಮ ನಾಡು, ನುಡಿ, ಇತಿಹಾಸ, ಪರಂಪರೆಯನ್ನು, ನಮ್ಮ ಸಾಂಸ್ಕೃತಿಕ ಸಿರಿ ಸಂಪದವನ್ನು ತಿಳಿಯಲು ನಮಗಿರುವ ಏಕೈಕ ಮಾರ್ಗವೆಂದರೆ ಅದು ಮೌಖಿಕ ಜನಪದ ಪರಂಪರೆ. ಅದನ್ನು ಅನುಚಾನವಾಗಿ ಮುತುವರ್ಜಿಯಿಂದ ತಲೆಮಾರಿನಿಂದ ತಲೆಮಾರಿಗೆ ಕಾಯ್ದುಕೊಂಡು ಬಂದಿರುವ ಜನತೆ ಅದನ್ನು ಉಸಿರಾಗಿಸಿಕೊಂಡಿದೆ, ಆವರಿಸಿಕೊಂಡಿದೆ ಮತ್ತು ಅವರ ಬದುಕಿನ ಸಂಸ್ಕೃತಿಯನ್ನು ಈ ಭೂಮಿಯ ಮೇಲೆ ನೆಲೆಸಿರುವ ಎಲ್ಲ ಮಾನವ ಗುಂಪುಗಳು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮೌಖಿಕ ಪರಂಪರೆಗೆ ಆತುಕೊಂಡು ಬದುಕು ಮಾಡುವುದು ಅನಿವಾರ್ಯವಾದಂತಾಗಿದೆ ಮತ್ತು ಅಗತ್ಯವೂ ಕೂಡ ಆಗಿದೆ. ಹಸನಾದ ಬದುಕನ್ನು ಬದುಕುವ ಎಲ್ಲ ಮಾನವ ಗುಂಪುಗಳಲ್ಲೂ ಮೌಖಿಕ ಪರಂಪರೆ ಇನ್ನು ಜೀವಂತವಾಗಿಯೇ ಇರುವುದರ ಸುದೈವ ಸಂಗತಿಯೇ ಜನಪದ. ಅದು ನಮ್ಮ ಜನರ ಆಸೆ, ಆಕಾಂಕ್ಷೆ, ನೋವು, ಸಂಕಟಗಳನ್ನು ತೋಡಿಕೊಳ್ಳಲು ಸಾಧ್ಯವಾಗುವ ಸರಳ ಹಾಗೂ ಸುಲಭ ಮಾಧ್ಯಮವೂ ಹೌದು. ನಮ್ಮ ಜನ ತಲತಲಾಂತರದಿಂದ ತಮ್ಮ ಇಷ್ಟ ಅನಿಷ್ಟಗಳನ್ನು, ಸಂಗೀತಗಳನ್ನು ನಿರ್ದಾಕ್ಷಿಣ್ಯವಾಗಿ ನಿರ್ಭಯವಾಗಿ ಮಂಡಿಸಲು ಆಶ್ರಯಿಸುತ್ತಾ ಬಂದಿರುವುದು ಗೀತೆಗಳು ಮತ್ತು ಜನಪದ ಮಾಧ್ಯಮವಾದ ಹಾಡು, ಹಸೆ, ಕತೆ, ಪುರಾಣ, ಗಾದೆ, ಒಗಟು, ಶಾಸ್ತ್ರ, ವಿಧಿ, ಊಟೋಪಚಾರ, ಕುಣಿತ ಮಣಿತಗಳಲ್ಲಿ ಅವನ್ನು ಅಭಿವ್ಯಕ್ತಿಗೊಳಿಸುತ್ತಾ ಬಂದಿದ್ದಾರೆ. ಆ ಮೂಲಕ ಮಾನವನ ಸ್ವಭಾವದಲ್ಲೇ ಅಂತರ್ಗತವಾಗಿರುವ ವೈರುಧ್ಯಗಳನ್ನು ಸಮರಸಗೊಳಿಸಿಕೊಳ್ಳಲು ಜಾನಪದ ಕಲೆಗಳು ಪರಂಪರೆಯ ಮೆಟ್ಟಿಲಾಗಿದೆ. ಹಾಗೆ ಮಾಡುವುದರ ಮೂಲಕ ತಮ್ಮ ಬದುಕಿನ ಬವಣೆಯನ್ನು, ನೊಂದು ಬೆಂದವುಗಳನ್ನು ಅವಕ್ಕೆ ಶಮನವನ್ನು ಮಾಡಿಕೊಳ್ಳುತ್ತಾ ಬಂದಿದ್ದಾರೆ. ಈ ಬೆಳವಣಿಗೆಯನ್ನು, ಇತರ ಸೂಕ್ಷ್ಮಗಳನ್ನು ಗ್ರಹಿಸಲು ಮತ್ತು ಅರ್ಥೈಸಲು ನಾವು ನಮ್ಮ ಪರಂಪರಾಗತ ಜ್ಞಾನ ಮತ್ತು ಸಂಸ್ಕೃತಿಯನ್ನೇ ಅವಲಂಬಿಸಬೇಕಾಗಿದೆ. ಅದಕ್ಕಾಗಿ ಅವರ ಬಳಿಗೆ ನಾವು ಹೋಗಬೇಕಾಗಿದೆ. ಜನಪದರು ತಲೆಮಾರಿನಿಂದ ತಲೆಮಾರಿಗೆ ಅವಿಚ್ಛಿನ್ನವಾಗಿ ಕಂಠಸ್ಥವಾಗಿ ರೂಢಿಸಿಕೊಂಡು ಬಂದಿರುವ ಪರಂಪರಾನುಗತ ಸಾಹಿತ್ಯವನ್ನು ಪರಿಚಯ ಮಾಡಿಕೊಂಡು ಅದರ ಸತ್ವ, ಸ್ವರೂಪ, ತತ್ವ, ವೈವಿಧ್ಯವನ್ನು ಅರಿತುಕೊಳ್ಳಬೇಕಾಗಿದೆ. ಈ ಸಾಹಿತ್ಯದ ಆಳ, ಅಗಲ, ಹಾಸು ಬೀಸುಗಳನ್ನು ಎಲ್ಲ ಮಗ್ಗುಲುಗಳಿಂದ ವಿವೇಚನೆಗೆ ಒಡ್ಡುವ ಮೊದಲು ಈ ಸಿರಿ ಸಂಪದವನ್ನು ತಮ್ಮ ಸ್ಮರಣೆಯಲ್ಲಿ ಉಳಿಸಿಕೊಂಡು ಬೆಳೆಸುವುದು, ಜನಪದರನ್ನು ಸನಿಹದಿಂದ ನಿಕಟವಾಗಿ ನೋಡುವುದು ನಮ್ಮ ಪ್ರವೃತ್ತಿಯಾಗಬೇಕಾಗಿದೆ. ಹಾಗೆ ಮಾಡಿದಾಗ ಮಾತ್ರ ನಮಗೆ ಜನಪದರ ಜೀವನ ವಿಧಾನ, ಅವರ ವೈಶಿಷ್ಟ್ಯಗಳು, ಪರಿಮಿತಿಗಳು ಅರಿವಿಗೆ ಬರುತ್ತವೆ. ಅವರ ಕೌಶಲ, ಜಾಣ್ಮೆ, ವಿವೇಕ, ಲೋಕದ ಬಗೆಗಿನ ಅವರ ಗ್ರಹಿಕೆಗಳನ್ನು ಅರ್ಥೈಸುವುದು ಸಾಧ್ಯವಾಗುತ್ತದೆ. ಅವರ ಕಷ್ಟ, ಕೋಟಲೆ, ಸಂಕಷ್ಟ, ಸಂದಿಗ್ಧಗಳಿಗೆ ಪರಿಹಾರೋಪಾಯಗಳನ್ನು ಸೂಚಿಸುವುದು ಜನಪದದಿಂದಲೇ ಎಂಬುದು ಅವರು ಅರ್ಥ ಮಾಡಿಕೊಂಡಿದ್ದಾರೆ. ಈಗಾಗಲೇ ನಮಗೆ ಜಾನಪದರ ಸ್ವರೂಪದ ಅರಿವು ಆಗಿರುವುದರಿಂದ ಮಾನವ ಕುಲ ತನ್ನ ಒಟ್ಟು ಸಮುದಾಯದ ಬಗೆಗೆ, ಸಮಷ್ಟಿ ಬದುಕಿನ ಬಗೆಗೆ, ಲೋಕದ ಬಗೆಗೆ ತಳದ ನಿಲುವುಗಳು, ಗ್ರಹಿಕೆಗಳು ಶೇಖರಣೆಗೊಂಡಿರುವ ಪರಂಪರಾಗತ ತಿಳಿವನ್ನು ಜಾನಪದ ಎಂದು ಹೆಸರಿಸಬಹುದಾಗಿದೆ. ಕೇಳಿ ನೆನಪಿಡುವುದರ ಮೂಲಕ, ನೋಡಿ ಅನುಕರಣೆ ಮಾಡುವುದರ ಮೂಲಕ ಮೌಖಿಕ ಪರಂಪರೆಯಲ್ಲಿ ಅನಾಚಾನಾಗಿ ಸಾಗಿ ಬರುವ ನಡವಳಿಕೆಗಳ ಮೊತ್ತವೇ ಜಾನಪದ ಪರಂಪರೆ ಎಂದೆನಿಸಿಕೊಳ್ಳುತ್ತದೆ. ಮಾನವನ ಬದುಕಿಗೆ ಸಂಬಂಧಿಸಿದ ಸಮಸ್ತ ವಿಷಯವೂ ಅದರಲ್ಲಿ ಸಮಾವೇಶಗೊಳ್ಳುತ್ತದೆ. ಹೀಗೆ ಸಮಾವೇಶಗೊಳ್ಳುವ ವಸ್ತು ವಿಷಯಗಳ ಪೈಕಿ ಮೌಖಿಕ ಸಾಹಿತ್ಯವೂ ಒಂದು. ಅದೇ ಈ ಪರಂಪರೆಯ ಮುಖ್ಯ ಭಾಗ. ಈ ಮೌಖಿಕ ಸಾಹಿತ್ಯ ಹೆಸರೇ ಹೇಳುವಂತೆ ಮೌಖಿಕ ಪರಂಪರೆಯಲ್ಲಿ ಪೀಳಿಗೆಯಿಂದ ಪೀಳಿಗೆಗೆ ಕಂಠಸ್ಥವಾಗಿ, ಕರ್ಣಾಕರ್ಣೀಯವಾಗಿ ಸಂವಹನಗೊಳ್ಳುವಂಥ ಹೀಗೆ ಸಾಗಿ ಬರುವಂತಹ ಈ ಸಾಹಿತ್ಯದ ಕರ್ತೃ ಅಜ್ಞಾನ ಅನಾಮಧೇಯ. ಇದನ್ನು ಕಾಲ, ದೇಶ ಅತೀತವಾದುದು ಎಂದು, ಸಾಮಾನ್ಯ ಪುರಾತನವಾದುದು ಎಂದು ಗುರುತಿಸುವುದು ಉಂಟು. ಹಲವು ಸಂದರ್ಭಗಳಲ್ಲಿ ಇದು ಗತಕಾಲದ ಧ್ವನಿಯಾಗಿರುವಂತೆ ವರ್ತಮಾನದ ನಿರೀಕ್ಷೆ ಪ್ರತಿಧ್ವನಿಯೂ ಹೌದು. ಸಮಯ, ಸನ್ನಿವೇಶ, ಸಂದರ್ಭಾನುಸಾರ ಪರಂಪರೆ ಬದಲಾಗುತ್ತಿರುತ್ತದೆ. ಆದುದರಿಂದ ಇದು ನಿತ್ಯ ಪರಿವರ್ತನೆಶೀಲತೆ ಇದರ ಗುಣವೂ ಹೌದು, ಮಿತಿಯೂ ಹೌದು. ಮೌಖಿಕ ಸಾಹಿತ್ಯ ಮೌಖಿಕ ಪರಂಪರೆಯಲ್ಲಿ ಸಾಗಿ ಬರುವ ಕಾರಣಕ್ಕಾಗಿ ಅದರ ಪರಂಪರೆ ಒಂದು ನಿಗದಿತ ರೂಪದಲ್ಲಿ ಉಳಿದು ಬರುವುದು ಸಾಧ್ಯವಿಲ್ಲ ಮತ್ತು ಅದು ಇಡೀ ಸಮುದಾಯದ ಸೊತ್ತಾಗಿರುವುದರಿಂದ ಮತ್ತೆ ಮತ್ತೆ ಪುನರ್ ಸೃಷ್ಟಿ ಕಾರ್ಯಕ್ಕೆ ಒಳಗಾಗುವುದು ಇಂದು ಅನಿವಾರ್ಯವಾಗಿದೆ. ಆದುದರಿಂದಲೇ ಸಜೀವ ಸಂಸ್ಕೃತಿಗಳಲ್ಲಿ ಈ ಪರಿವರ್ತನೆ ಸ್ವಾಭಾವಿಕ. ಅಷ್ಟೇ ಅಲ್ಲ, ಕಾಲ ದೇಶಗಳ ಯಾತ್ರೆಗಳಲ್ಲಿ ಸಾಗಿ ಬರುವಾಗ ಆಯಾ ಪ್ರದೇಶದ ಗುಣ ಲೋಪಗಳನ್ನು ಮೌಖಿಕ ಪಠ್ಯಗಳು ಮೈಗೂಡಿಸಿಕೊಳ್ಳುವುದರಿಂದ ಅವು ಸ್ಥಳೀಯ ಸತ್ವವನ್ನು ಪ್ರದರ್ಶಿಸುವುದು ಸಹಜ ಪ್ರಕ್ರಿಯೆ ಅಂತ ಎನಿಸಿದೆ. ಜನಪದ ಪರಂಪರೆ ಈ ಎಲ್ಲ ಕ್ರಿಯೆ ಪ್ರಕ್ರಿಯೆ ವಿವರಗಳನ್ನು ಸಾಧ್ಯಂತವಾಗಿ ತಾತ್ವಿಕ ಹಿನ್ನೆಲೆಯಲ್ಲಿ ಪರಿಭಾವಿಸುವ ಪ್ರಯತ್ನಗಳು ವಿರಳ. ಜನಪದ ಸಾಹಿತ್ಯದ ಮುಖ್ಯ ಪ್ರಕಾರಗಳ ಸ್ವರೂಪ ಮತ್ತು ಪರಿಕಲ್ಪನೆಯನ್ನು ನಿರ್ದಿಷ್ಟ ಮಾತುಗಳಲ್ಲಿ ಒಪ್ಪವಾಗಿ ಕಟ್ಟಿಕೊಡುವ ಒಂದು ವಿರಳ ಗಂಭೀರ ಪ್ರಯತ್ನವೇ ಜನಪದರ ಸಾಹಿತ್ಯ.
ಜನಪದ ಸಾಹಿತ್ಯವು ಕೆಲವು ಮುಖ್ಯ ಪ್ರಕಾರಗಳಿಗೆ ಸಂಬಂಧಿಸಿದ ಮೂಲಭೂತ ತತ್ವಗಳನ್ನು ಚರ್ಚಿಸುತ್ತದೆ. ಜನಪದ ಗೀತೆ, ಜನಪದ ಲಾವಣಿ, ಜನಪದ ಕತೆ, ಗಾದೆ, ಒಗಟು ಈ ಸಾಹಿತ್ಯ ಸ್ವರೂಪಗಳ ತತ್ವ ವಿಚಾರಗಳು ಇಲ್ಲಿ ವಿಸ್ತಾರ ವಿವೇಚನೆಗೆ ಗುರಿಯಾಗಿವೆ. ಮೌಖಿಕ ಪರಂಪರೆಯಲ್ಲಿ ಅವಿಚ್ಛಿನ್ನವಾಗಿ ಸಾಗಿ ಬರುವ ಈ ರೂಪವನ್ನು ಒಂದು ನಿರ್ದಿಷ್ಟ ತತ್ವಗಳ ಸಂಕೋಲೆಯಲ್ಲಿ ಬಂಧಿಸಿಡಲು ಸಾಧ್ಯವಿಲ್ಲ. ಈ ಒಂದೊಂದು ಬಗೆಯನ್ನು ಬೇರೆ ಬೇರೆ ಆಯಾಮಗಳಿಂದ ಕುತೂಹಲದ ಕಣ್ಣಿನಿಂದ ನೋಡಿರುವ ಜಗತ್ತಿನ ವಿದ್ವಾಂಸರು ಬಗೆ ಬಗೆಯಾಗಿ ಗ್ರಹಿಸಿದ್ದಾರೆ. ಜನಪದರ ಹೊಸ ಹೊಳಹುಗಳನ್ನು, ಒಳನೋಟಗಳನ್ನು ಅಳವಡಿಸಿ ಜನಪದ ಸಾಹಿತ್ಯ ಪ್ರಕಾರಗಳ ಮೂಲಭೂತ ತತ್ವಗಳನ್ನು ವಿಸ್ತರಿಸುವ ಪ್ರಯತ್ನದಲ್ಲಿ ಜನಪದ ಕತೆ, ಕಾವ್ಯ, ಗಾದೆ, ಒಗಟು, ನಾಟಕ ಇವೇ ಮುಂತಾದ ಪ್ರಕಾರಗಳಿಗೆ ಸಂಬಂಧಿಸಿದ ಸಾಹಿತ್ಯವನ್ನು ವಿಪುಲವಾಗಿ ಸಂಗ್ರಹಿಸಿ ಸಂಪಾದನೆ ಮಾಡಿಟ್ಟು ಮುಂದಿನ ಪೀಳಿಗೆಗೆ ಜನಪದರ ಅನುಭವ ಮತ್ತು ಶಿಷ್ಟರಿಗೂ ಇದ್ದುದರಿಂದ ಈ ಪ್ರಕಾರಗಳನ್ನು ಕುರಿತು ಈ ಪ್ರಮಾಣದಲ್ಲಿ ವಸ್ತುನಿಷ್ಠವಾಗಿ ವಿವೇಚಿಸಲು ವಿದ್ವಾಂಸರಿಗೆ ಸಾಧ್ಯವಾಗಿದೆ. ಸಾಮಾನ್ಯವಾಗಿ ಜನಪದ ಗೀತೆಗಳನ್ನು ರಚಿಸುವುದಕ್ಕೆ ಮತ್ತು ಹಾಡುವುದಕ್ಕೆ ಸಂಬಂಧಿಸಿದ ಯಾವುದೇ ಔಪಚಾರಿಕ ಬೋಧನಾ ತಂತ್ರವೊಂದು ಇರುವುದಿಲ್ಲ. ಅದು ಕಿವಿಯ ಮೂಲಕ ಕಲಿತುಕೊಂಡವು. ಅವು ಹಾಗೆಯೇ ತಲೆಮಾರಿನಿಂದ ತಲೆಮಾರಿಗೆ ಸಾಗಿದವು. ಅವುಗಳ ರೂಪ ಮತ್ತು ರಚನೆಯನ್ನು ಕುರಿತಾದ ಯಾವುದೇ ಬುದ್ಧಿಪೂರ್ವಕ ಅರಿವು ಜನಪದರಿಗೆ ಇರುವುದಿಲ್ಲ. ಅವರ ಮನಸ್ಸಿನಲ್ಲಿ ಯಾವುದೇ ಸೌಂದರ್ಯಾತ್ಮಕ ಅಥವಾ ವಿಶ್ಲೇಷಣಾತ್ಮಕ ಸಿದ್ಧಾಂತವೂ ಇರುವುದಿಲ್ಲ. ತಾಂತ್ರಿಕವಾಗಿ ಶಿಷ್ಟವಾಗಿರುವ ನಮ್ಮ ಸಂಗೀತದ ಅನುಷ್ಠಾನದ ಕಲಿಕೆ ಹಾಗೂ ಪೂರ್ವಾಭ್ಯಾಸಗಳ ಲಕ್ಷಣಗಳಾವುವೂ ಅಲ್ಲಿ ಕಂಡುಬರುವುದಿಲ್ಲ. ಅದೇನೇ ಇರಲಿ, ಜನಪದರ ಪರಂಪರೆ, ಹುಟ್ಟು, ಬೆಳವಣಿಗೆ, ಮೊದಲಿಗೆ ಕೃಷಿ, ಬೇಟೆಯಾಡುವುದರ ಮೂಲಕ ಅವರ ನೋವು ನಲಿವುಗಳನ್ನು ಮರೆಯಲು ಇದು ಸಂಜೀವಿನಿಯಾಗಿದೆ. ಸಾದೃಶ್ಯ ಸಾಮಾಜಿಕ ರಚನೆಯನ್ನು ಹೊಂದಿದ್ದ ಪುರಾತನ ಮಾನವ ಸಮಾಜಗಳು ಜೀವನ ಕ್ರಮವನ್ನು ರೂಪಿಸಿಕೊಂಡಿರುವುದು ಸ್ವಾಭಾವಿಕವೇ ಆಗಿದೆ. ಆರ್ಥಿಕ ಪರಿಸ್ಥಿತಿಯ ಕಾರಣದಿಂದ, ಮೂಲಭೂತ ಅಗತ್ಯಗಳ ಕಾರಣದಿಂದ ಅವರು ತಮ್ಮ ಆವೇಶ, ದುಃಖ, ಸಂಕಷ್ಟಗಳನ್ನು ಕೂಲಿ ಮಾಡುತ್ತಾ, ಕಳೆ ಕೀಳುತ್ತಾ, ಮರ ಕಡಿಯುತ್ತಾ, ಪ್ರಾಣಿಗಳನ್ನು ಮೇಯಿಸುತ್ತಾ ಆನಂದತಿರೇಕಗಳನ್ನು ಹೇಳಿಕೊಳ್ಳಲು, ಹೃದಯದ ಭಾರವನ್ನು ಇಳಿಸಿಕೊಳ್ಳಲು ಅವರು ಹಾಡಿನ ಮಾಧ್ಯಮವನ್ನು ಕಂಡುಕೊಂಡಿದ್ದು ಈ ಜನಪದ ಸಾಹಿತ್ಯ. ಪುರಾತನ ಕಾಲದಲ್ಲಿ ಮಾನವರು ಏನು ಮಾಡಿದರೂ ಸಾಮೂಹಿಕವಾಗಿಯೇ ಮಾಡುತ್ತಿದ್ದರು ಎಂಬುದನ್ನು ಮನಗಂಡಾಗ ಪುರಾತನ ಜನಪದರು ಒಬ್ಬನನ್ನು ವಿವೇಕವಾಗಿ ವ್ಯಕ್ತವಾಗಿದ್ದರೂ ಹಲವು ಜ್ಞಾನದ ಫಲವೇ ಆಗಿರುತ್ತಿತ್ತು ಎಂಬುದು ದೃಢವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಪುರಾತನ ಮಾನವನ ಸಾಮೂಹಿಕವಾಗಿ ನಡೆಸುತ್ತಿದ್ದ ಕಾರ್ಯಚಟುವಟಿಕೆಗಳಲ್ಲಿ ಹಾಡು ಪ್ರಧಾನ ಸ್ಥಾನವನ್ನು ಹೊಂದಿತ್ತೆಂದು ಹೇಳಬಹುದು. ಇದು ಇಂದಿಗೂ ಕೂಡ ಪರಂಪರೆಯಾಗಿ ಮುಂದುವರಿಯುತ್ತಾ ಬಂದಿದೆ. ಜನಪದ ಗೀತೆಗಳಲ್ಲಿ ವ್ಯಕ್ತವಾಗಿರುವ ವಸ್ತುಗಳು ವ್ಯಾಪಕ ಮತ್ತು ಸೂಕ್ಷ್ಮ ಅಭಿವ್ಯಕ್ತಿ ಸದೃಶ ಅನನ್ಯವಾಗಿದೆ. ಮೈಯೆಲ್ಲ ಕಣ್ಣಿರುವಂತೆ ಬದುಕನ್ನು ಎಲ್ಲ ಮಗ್ಗುಲಗಳಿಂದ ನೋಡಿದವರು ಜನಪದರು. ನೋವನ್ನು ನುಂಗುವ ಸಹನೆಯಲ್ಲಾಗಲಿ, ಸಂತಸವನ್ನು ಹಂಚಿಕೊಳ್ಳುವ ಔದಾರ್ಯದಲ್ಲಾಗಲಿ, ಕಾಣುವ ಕನಸಿನ ಶ್ರೀಮಂತಿಕೆಯಲ್ಲಾಗಲಿ ಜನಪದರದ್ದೇ ಒಂದು ವಿಶೇಷ ಮನಸ್ಥಿತಿ. ಜನಪದರ ರಚನೆಗಳು ಪ್ರಜ್ಞಾಪೂರ್ವಕವಾಗಿಯೋ ಪಾಂಡಿತ್ಯಪೂರ್ಣವಾಗಿಯೋ ತಿಣುಕಿ ಬರದವುಗಳಲ್ಲ. ಹೂವಿನಷ್ಟು ಸಹಜವಾಗಿ, ಸರಳವಾಗಿ, ಸುಂದರವಾಗಿ ಅರಳಿ ನಿಂತು ಪರಿಮಳವನ್ನು ಬೀರಿದವು. ಜನಪದರ ಅಭಿವ್ಯಕ್ತಿ, ಸ್ವಭಾವವ್ಯಕ್ತಿ, ಮಾತೆಲ್ಲ ಅರ್ಥಪೂರ್ಣ, ಧ್ವನಿಪೂರ್ಣ, ಸಮೂಹ ಸೃಷ್ಟಿ ಮತ್ತು ಅವುಗಳ ವಿಶೇಷ ಗುಣ ಎಂದರೆ ಎಲ್ಲರನ್ನೂ ಒಗ್ಗೂಡಿಸುವುದು. ಜನಪದ ಪರಂಪರೆ ಜೀವನ ಅನುಭವದ ಮೂಲ ದ್ರವ್ಯದಿಂದ ತಮ್ಮ ಹುಟ್ಟನ್ನು ಪಡೆಯುತ್ತವೆ. ಒಬ್ಬನ ವಿವೇಕದಿಂದ ಇವು ಹುಟ್ಟುತ್ತವೆ, ಆದರೂ ಹಲವರ ಅನುಭವಗಳಲ್ಲಿ ಇವು ಹರಳುಗಟ್ಟುತ್ತವೆ ಎಂಬುದು ಸತ್ಯ. ಭೂತಗನ್ನಡಿಯಿಂದ ಹಾದು ಹೋಗುವ ಕಿರಣಗಳು ಒಂದೆಡೆ ಕೇಂದ್ರೀಕರಿಸಿ ಕೂಡುವಂತೆ ಬದುಕಿನ ವ್ಯಾಪಕ ಜ್ಞಾನ ಸೂಕ್ಷ್ಮವಾಗಿ, ತೀಕ್ಷ್ಣವಾಗಿ, ಪ್ರಖರವಾಗಿ ಪರಂಪರೆಯ ರೂಪದಲ್ಲಿ ಮೂಡುತ್ತವೆ. ಇದು ಒಂದು ಸಾಮಾಜಿಕ ತಿಳುವಳಿಕೆ ಮತ್ತು ಪರಂಪರೆಯ ಜೀವನ ತತ್ವ ಮತ್ತು ಇದು ಜೀವನ ವಿಧಾನಗಳೇ ಆಗಿವೆ. ಮಾನವ ಅನಾದಿ ಕಾಲದಿಂದಲೂ ಪ್ರಕೃತಿಯನ್ನು ಕುತೂಹಲದ ಕಣ್ಣಿಂದ ನೋಡುತ್ತಾ ಬಂದಿದ್ದಾನೆ. ಪ್ರಕೃತಿಯ ವಿಕೋಪಕ್ಕೆ ಹೆದರಿ ಭಯದಿಂದ ನಡುಗಿದ್ದಾನೆ. ಆರಾಧನೆಯಿಂದ ಪ್ರಕೃತಿಯ ಉಗ್ರ ರೂಪವನ್ನು ತಣಿಸಲು ಸಾಧ್ಯವೆಂದು ಭಾವಿಸಿ ಪೂಜೆಗಳಿಂದ ಆರಾಧಿಸಿದ್ದಾನೆ. ಪಶು ಪಕ್ಷಿಗಳ ಕೂಗಿಗೆ ಮನಸೋತು ಅವುಗಳ ಧ್ವನಿಗೆ ಧ್ವನಿ ಬೆರೆಸಿ ಹಾಡಿದ್ದಾನೆ. ಭೂಮಿ, ಆಕಾಶ, ಬ್ರಹ್ಮಾಂಡವನ್ನು ಕಂಡು ಮೂಕ ವಿಸ್ಮಿತನಾಗಿ ಕಲ್ಪನೆಗಳನ್ನು ಹರಿಬಿಟ್ಟಿದ್ದಾನೆ. ಕಣ್ಣ ಮುಂದಿರುವುದೆಲ್ಲವನ್ನು ಪರೀಕ್ಷಿಸುತ್ತಾ ಸರಿಕಂಡದನ್ನು ಸ್ವೀಕರಿಸುತ್ತಾ ಮುನ್ನಡೆಯಲು ಬಂದಿದ್ದಾನೆ. ಹೀಗೆ ಮನುಕುಲ ಅನಾದಿ ಕಾಲದಿಂದಲೂ ಪಡೆದುಕೊಂಡ ಅನುಭವಗಳ ಮೊತ್ತವನ್ನು ಜಾನಪದ ಪರಂಪರೆ ಇಂದು ಮಾತ್ರ ಹೇಳಲು ಸಾಧ್ಯ ಎಂದು ಹೇಳಬಹುದು. ಮಾನವ ಸಮಾಜದಲ್ಲಿನ ಆರಾಧನೆ, ಆಚರಣೆ, ಸಂಪ್ರದಾಯ, ಸಾಹಿತ್ಯ, ಕಲೆ, ನೃತ್ಯ, ವೈದ್ಯ, ಭಾಷೆ ಇವೆಲ್ಲವೂ ಕೂಡ ಜಾನಪದರ ಪರಂಪರೆಯ ವ್ಯಾಪ್ತಿಗೆ ಬರುತ್ತವೆ. ಇನ್ನೂ ಸೂಕ್ಷ್ಮವಾಗಿ ವಿಚಾರ ಮಾಡಿದಾಗ ಇದು ಜನಪದ, ಇದು ಜಾನಪದ ಅಲ್ಲವೆಂದು ವಿಂಗಡಿಸಿ ಹೇಳುವುದು ಸಾಧ್ಯವಿಲ್ಲದಷ್ಟು ಜನಪದ ಕ್ಷೇತ್ರವು ವ್ಯಾಪಕವಾಗಿದೆ. ಮಾನವನ ಬದುಕಿಗೆ ಪೂರ್ಣ ವ್ಯಾಪಾರವನ್ನು ಜನಪದ ಒದಗಿಸಿಕೊಟ್ಟಿದೆ ಮತ್ತು ಒಳಗೊಂಡಿದೆ. ಜಾನಪದ ಅಷ್ಟು ವ್ಯಾಪಕವೂ ಅನಾದಿಯೂ ಆಗಿದೆ. ಮಾನವ ಉಗಮದೊಂದಿಗೆ ಜನಪದವೂ ಉಗಮವಾಗಿದೆ. ಅನಾದಿ ಕಾಲದಿಂದಲೂ ತಮ್ಮದೇ ಆದ ಸಾಂಸ್ಕೃತಿಕ ವಲಯದಲ್ಲಿ ಜೀವನ ಮಾಡುತ್ತಾ ಬಂದ ಅನೇಕ ಗುಂಪುಗಳು ಈ ಜಗತ್ತಿನಲ್ಲಿವೆ. ಇವೇ ಜನಪದಗಳು, ಜನಪದ ಗುಂಪುಗಳು ಮತ್ತು ಜನಪದ ಮೂಲ ನಿವಾಸಿಗಳು ಮತ್ತು ನಾಗರಿಕ ಗುಂಪುಗಳು. ಈ ಗುಂಪಿನಲ್ಲಿ ಸಂಬಂಧ ಬೆಸೆಯುವ ಸೂತ್ರವಿರಬೇಕಾದದ್ದು ಬಹುಮುಖ್ಯ. ಈ ಜನಪದರನ್ನು ಬೆಸೆಯುವ ಮೂಲ ಸೂತ್ರವೇ ಆಚರಣೆ, ಭಾಷೆ, ಧರ್ಮ, ಸಂಪ್ರದಾಯ ಇವೇ ಮೊದಲಾದವು. ಯಾವ ಸೂತ್ರವಾದರೂ ಕೂಡ ಈ ಗುಂಪನ್ನು ಬೆಸೆದಿರಬಹುದು. ಕಾಡುಗೊಲ್ಲರ ಹಟ್ಟಿ, ಲಂಬಾಣಿ ತಾಂಡ್ಯ, ಹಕ್ಕಿಪಿಕ್ಕಿಯರ ಗುಡಾರಗಳು ಜನಪದಗಳಾಗಿರಬಹುದು. ಆಧುನಿಕತೆಯ ಪ್ರಭಾವಗಳ ಮಧ್ಯದಲ್ಲಿ ತಮ್ಮ ಆಚರಣೆ, ಸಂಪ್ರದಾಯ, ಕಲೆ, ಸಾಹಿತ್ಯಗಳನ್ನು ಉಳಿಸಿಕೊಂಡು ಬಂದ ಜನ ಸಮುದಾಯ. ಇಂತಹ ಸಮುದಾಯಗಳಲ್ಲಿ ಇರುವುದೆಲ್ಲವೂ ಕೂಡ ಜನಪದವೇ. ಅವರ ಉಡುಗೆ ತೊಡುಗೆ, ಊಟೋಪಚಾರ, ಸಾಹಿತ್ಯ, ಕಲೆ ಇವೆಲ್ಲವೂ ಕೂಡ ಒಳಗೊಂಡಂತೆ ಜನಪದ ಸಾಹಿತ್ಯವು ಅಂದಿನಿಂದ ಇಂದಿನವರೆಗೂ ಪರಂಪರೆಯಾಗಿ ಈ ಪೀಳಿಗೆಗಳಿಗೂ ಕೂಡ ಹರಿದು ಬರುತ್ತಿದೆ.
ಇದುವರೆಗೆ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿಯಲ್ಲಿ ಕರ್ನಾಟಕದ ಜಾನಪದ ಪರಂಪರೆ ಈ ವಿಚಾರವಾಗಿ ಮಾತನಾಡಿದವರು ಡಾಕ್ಟರ್ ಶಾಂತಾ ಅತ್ನಿ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ-ನಾಡು-ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ BV Sridhar.
ಸಹಕಾರ ಶಮಿತಾ ಜೈನ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.